Rolling. Rolling.
ಸಿಯಾನ್ ಕನ್ನಡ ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಬೆಥೆಲ್ ಸ್ಕೂಲ್ ರಾಮನಗರದಲ್ಲಿದೆ, ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿನ ರೀಟಾ ಮೇಡಮ್ ನಮ್ಮ ಚಾನೆಲ್ಗೆ ಬಹಳ ನೆರವನ್ನು ನೀಡಿದ್ದಾರೆ. ಇವತ್ತು 5ನೇ ವರ್ಷ ನಮ್ಮ ಚಾನೆಲ್ಗೆ. ಈ 5 ವರ್ಷಗಳನ್ನು ಸಕ್ಸಸ್ ಆಗಿ ಮಾಡಲಿಕ್ಕೆ ಅವರು ನಮಗೆ ನೈತಿಕ ಬೆಂಬಲವನ್ನು ಕೊಟ್ಟಿದ್ದಾರೆ. ನಮ್ಮ ಚಾನೆಲ್ನ ನೈತಿಕವಾಗಿ ಅಂಬಾಸಿಡರ್ ಆಗಿ ಗಾಂಧಿ ನಮ್ಮ ಅಂಬಾಸಿಡರ್, ಆದ್ದರಿಂದ ಗಾಂಧಿಯ ಫೋಟೋವನ್ನು ಕೊಡ್ತಾ ಇದ್ದೀವಿ. ಇವತ್ತು ಪ್ರಜಾಪ್ರಭುತ್ವದ ಉಳಿವಿಗೆ ನಮ್ಮ ನೈತಿಕ ನಿಲುವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಗಾಂಧಿ ಯಾವಾಗಲೂ ನಮಗೆ ಬೇಕು, ಎಲ್ಲರಿಗೂ ಬೇಕು. ಆದ್ದರಿಂದ ನಮಸ್ಕಾರ ಮೇಡಮ್. ನಮಸ್ತೆ. ಸಿಯಾನ್ ಕನ್ನಡ ವೀಕ್ಷಕರೇ ನಮಸ್ಕಾರ. ಇವತ್ತು ಸಿಯಾನ್ ಕನ್ನಡಕ್ಕೆ 5 ವರ್ಷದ ಸಂಭ್ರಮ. ಈ 5 ವರ್ಷದ ಸಂಭ್ರಮ ಆಚರಣೆ ಮಾಡೋಕ್ಕೆ ನೀವು ಕಾರಣ, ನಾವಲ್ಲ, ನಾವು ನಿಮಿತ್ತ ಮಾತ್ರ. ಇದನ್ನು ಗಾಂಧೀಜಿ ಹೇಳ್ತಾರೆ, ನಾವು ಧೂಳಿನ ಕಣಕ್ಕಿಂತಲೂ ಕಡಿಮೆ ಇರಬೇಕು, ಅಷ್ಟು ನಾವು ಕೆಳಮಟ್ಟದಲ್ಲಿ ಇದ್ದುಕೊಂಡು ನಮ್ಮ ಕಾರ್ಯವನ್ನು ಸಾಧಿಸಬೇಕು ಅಂತ. ಇದು ಗಾಂಧೀಜಿ ಹೇಳ್ಕೊಟ್ಟಿದ್ದು. ನಾವು ಆದಷ್ಟು ಅದನ್ನು ಅನುಸರಿಸ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಚಾನಲ್ನ ಕಟ್ಟಕ್ಕೆ ಇಷ್ಟೊಂದು ಜನ ಮಹನೀಯರು ಸಹಾಯ ಮಾಡಿದ್ದಾರೆ. ಅದರಲ್ಲಿ ರೀಟಾ ಮೇಡಮ್ ಅವರು ಒಬ್ಬರು. ರೀಟಾ ಮೇಡಮ್ ಅವ್ರಿಗೆ ನಮ್ಮ ಚಾನಲ್ನಲ್ಲಿ ನಾವು ಹೇಗೆ ಕೆಲಸ ಮಾಡ್ತೀವಿ ಅನ್ನೋದ್ರ ಬಗ್ಗೆನೂ ಸಹ ಅರಿವಿದೆ. ಇವತ್ತು ಅವರು ನಮ್ಮನ್ನು ಪ್ರೋತ್ಸಾಹಿಸಿ ಇಷ್ಟು ದೂರ ಕರ್ಸ್ಕೊಂಡು ಬಂದಿದ್ದಾರೆ. ಅವರ ಆಶಯ ಏನಿದೆ, ನಮ್ಮ ಚಾನಲ್ಗೆ ಅವರ ಒಂದು ಬೆಂಬಲ ಇರಲಿ ಅಂತ ಹೇಳಿ ಅವ್ರನ್ನ ಮಾತನಾಡ್ಸೋಣ. ಮೇಡಮ್, ನಿಮ್ಮ ಆಶೀರ್ವಾದದ ಮಾತುಗಳನ್ನ ನಮ್ಗೆ ಹೇಳಿ.
ಸಿಯಾನ್ ಚಾನೆಲ್ಗೆ 5 ವರ್ಷ ಸಂಪೂರ್ಣವಾಗಿ ಮುಕ್ತಾಯ ಆಗಿ 6ನೇ ವರ್ಷಕ್ಕೆ ಹೆಜ್ಜೆ ಇಡ್ತಿದ್ದಾರೆ. ಭಾಳ ಸಂತೋಷದ ಸುದ್ದಿ. ಈ ಚಾನೆಲ್ನೊಟ್ಟಿಗೆ ಅಲ್ಪಳಾದಂಥ ನನ್ನನ್ನು ಹೀಗೆ ಒಂದು ಬೆಂಬಲದಿಂದ ಅನೇಕ ಸುದ್ದಿಗಳನ್ನ ಮಾಡಲಿಕ್ಕೆ ಸಹಾಯ ಮಾಡಿಕೊಟ್ಟಂಥ ಸಿಯೋನ್ ತಂಡದವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತೇನೆ. ಮತ್ತು ನನ್ನ ಪ್ರಾರ್ಥನೆಯಲ್ಲಿ ಯಾವಾಗಲೂ ನಾನು ನಿಮಗೋಸ್ಕರನೂ ಪ್ರಾರ್ಥನೆ ಮಾಡ್ತಾ ಇರ್ತೇನೆ. ಯಾಕಂದರೆ ದೇವರು ಹೇಳಿದ್ದಾರೆ, ನಿಮ್ಮ ಸಹೋದರರಿಗೋಸ್ಕರ ಮತ್ತು ನಿಮ್ಮ ಸ್ನೇಹಿತರಿಗೋಸ್ಕರ ಮೊದಲು ಪ್ರಾರ್ಥನೆ ಮಾಡಿ, ಆಮೇಲೆ ನಿಮಗೋಸ್ಕರ ಪ್ರಾರ್ಥನೆ ಮಾಡಿ ಎಂಬುದಾಗಿ. ಆ ರೀತಿ ನಮಗೆ ಸಿಕ್ಕಿರುವಂಥ ಸ್ನೇಹಿತರಾಗಲಿ, ಪ್ರಿಯರಾಗಿರಲಿ, ಕೆಲಸ ಮಾಡಲಿಕ್ಕಿರುವಂಥ ಸಹಪಾಠಿಗಳಾಗಲಿ, ಎಲ್ಲರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವಂಥದ್ದು ಭಾಳ ಪ್ರಾಮುಖ್ಯವಾದ ಒಂದು ಘಟ್ಟ ಅದು.
ಹೀಗೆ ಸಿಯೋನ್ 5 ವರ್ಷ ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಾರೆ. ಕಷ್ಟ, ಅವಮಾನ, ನಾಚಿಕೆ, ಆಮೇಲೆ ಏನೆಲ್ಲ ದಾಟಿ ಬಂದಿರ್ಬೋದು. ಆದರೆ ಒಂದು ಮಾತ್ರ ನಿಮಗೆ ನಾನು ಒಂದು ಭಾಳ ಸ್ಟ್ರಾಂಗ್ ಮಾತು ಕೊಡ್ತೇನೆ. ಏನಂದರೆ, ದೇವರು ಎಂದೂ ನಿಮ್ಮನ್ನು ಕೈ ಬಿಡಲ್ಲ. ಅದನ್ನು ಭಾಳ ದೃಢದಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ದೇವರ ಮೇಲೆ ಭಾರ ಇಟ್ಟು ಸಮಾಜದಲ್ಲಿ ಹೊತ್ತಿರುವಂಥ ಈ ಒಂದು ಚಾನಲ್ ಏನು ಹೇಳ್ತೀರಾ, ಬಿಹೈಂಡ್ ನ್ಯೂಸ್, ಅದು ಏನಿದೆ ನಿಮ್ಮಲ್ಲಿ ಕೇಳ್ಕೊಳ್ಳೋದೊಂದೇ, ಯಥಾರ್ಥವಾಗಿ ನೀವು ನಿಲ್ಲಿ ಸಮಾಜಕ್ಕೋಸ್ಕರ, ದೇವರು ನಿಮ್ಮನ್ನು ಕಾಪಾಡ್ತಾರೆ. ಮತ್ತು ನಿಮ್ಮ ಟೀಮ್ನ ದೇವರು ಆಶೀರ್ವದಿಸಲಿ. ಭಾಳ ಸಂತೋಷ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಮಾತಾಡುವಂಥ ಈ ಮಾತುಗಳು ನಿಮ್ಮನ್ನು ಬೆಂಬಲವಾಗಿರಿಸಲಿ ಮತ್ತು ಈ ಸಿಯೋನ್ ಚಾನೆಲ್ ಮೂಲಕ ಬರುವಂಥ ಎಲ್ಲ ಸುದ್ದಿಗಳು ಯಥಾರ್ಥವಾದದ್ದು, ನ್ಯಾಯವಾದದ್ದು, ನಿಷ್ಠೆಯಿಂದ ಮಾಡಲಿಕ್ಕೆ ದೇವರು ನಿಮ್ಮನ್ನು ನಡೆಸಲಿ ಅಂತ ನಾನು ಹಾರೈಸ್ತೇನೆ. ಈಗ ಒಂದು ಮಾತು ಹೇಳಿದರು, ಗಾಂಧಿಯವರು ಹೇಳಿದ್ದಾರೆ, ಧೂಳಿನಲ್ಲಿ ಗಿಂತ ಕೆಳಗಡೆ ಆಗಿ ನಾವು ಬದುಕೋರಾಗಬೇಕೆಂಬುದಾಗಿ. ಯಾಕಂದರೆ ನೀವು ಸತ್ಯವೇದ ಎಂಬ ಗ್ರಂಥದಲ್ಲಿ ನೀವು ಅನೇಕ ಪುಸ್ತಕಗಳು ಅದರಲ್ಲಿ ಇದೆ. ಅದನ್ನು ನೀವು ಓದುವಾಗ ಅಲ್ಲಿ ಖುದ್ದು ಯೇಸುಸ್ವಾಮಿನೇ ಹೇಳಿದ್ದಾರೆ ಏನೆಂಬುದಾಗಿ, ದರಿದ್ರರನ್ನು ಧೂಳಿನಿಂದಲೂ ಬಡವರನ್ನು ತಿಪ್ಪೆಯಿಂದಲೂ ಮೇಲೆ ಕೆತ್ತಿ ನಿಲ್ಲಿಸುವಂಥವನು ಪರಮಾತ್ಮನು, ಆ ಯೇಸುಸ್ವಾಮಿ ಮಾತ್ರ, ಮತ್ತೆ ಯಾರಲ್ಲ. ಅದರಿಂದ ಇನ್ನೊಂದು ಪದ ಹೇಳಿದ್ದಾರೆ, ಕೇವಲ ನರಮನುಷ್ಯರಾದಂಥ ನಾವುಗಳು ಧೂಳಿಗೆ ಸರಿಸಮಾನರು, ಮುಂಜಾನೆ ಹರಳಿ ಸಂಜೆ ಬಾಡಿ ಹೋಗುವ ಹೂವಿಗೂ ಹುಲ್ಲಿಗೂ ಸಮಾನರು ನಾವು. ಅದರಿಂದ ಮನುಷ್ಯರನ್ನ ಹತ್ಕೊಳ್ಬೇಡ್ವಿ, ಅವ್ರನ್ನ ಹತ್ಕೊಳ್ಳಿ ಎಂಬುದಾಗಿ. ಇಂಥ ದೇವರು ನಮಗೆ ಭರವಸೆ ಕೊಟ್ಟಿರೋದನ್ನ ಅಂದು ಇದೇ ಸತ್ಯವೇದನ ಅಂದು ಗಾಂಧಿಯವರು ಓದಿದ್ರು. ಆ ಪದ ಅಲ್ಲಿ ಅವ್ರು ಸೇರಿಸಿರೋದೇ ಅದನ್ನು ಓದಿದ್ರಿಂದಾನೆ. ಅದನ್ನು ಇವತ್ತು ನಾವು ಹೇಳ್ತಿದ್ದೆ, ಯಾಕಂದರೆ ನಮಗೂ ನಮ್ಮ ತಂದೆ ತಾಯಿಗಳು ಕಲಿಸಿದ ಕ್ರೈಸ್ತರಾಗೋದು ಭಾಳ ಉತ್ತಮ ಅಲ್ಲ ರೀ. ಈ ಗರ್ಭಗುಡಿನ ಶುದ್ಧಿ ಮಾಡಿಕೊಂಡು ಬದುಕುವಂಥದ್ದು ಪರಮಾತ್ಮನು ಮೆಚ್ಚುವ ಹಾಗೆ. ಆ ಭಗವಂತ ನಮ್ಮನ್ನು ನೋಡುವಾಗ ನಾವು ಕನ್ನಡಿಯಾಗಿರಬೇಕು. ಯಾಕಂದರೆ ಭಗವಂತನ ಮುಂದೆ ನಾವು ಬೆತ್ತಲೆ ಇರೋದು. ಎಷ್ಟು ಲಕ್ಷದ್ದು ನಾನು ರೇಷ್ಮೆ ಸೀರೆ ಉಟ್ಟಿದ್ರು ನಾನು ದೇವರ ಮುಂದೆ ಬೆತ್ತಲೆ, ನನ್ನ ಆಲೋಚನೆ ಬೆತ್ತಲೆ, ನನ್ನ ಹೃದಯ ಬೆತ್ತಲೆ. ಅದರಿಂದ ದೇವರಿಗೆ ಗೊತ್ತಿಲ್ಲದ ಸಂಗತಿ ಯಾವುದೂ ಇಲ್ಲ, ಎಲ್ಲವೂ ಗೋಚರ. ಮನುಷ್ಯನು ಅರಿವು ಮೂಡಿಸ್ಕೊಳ್ಳೋದು ಒಂದೇ, ನನ್ನನ್ನು ನಾನು ಪರಿಶೀಲನೆ ಮಾಡಿಕೊಂಡು ಪರಿಪಕ್ವವಾದ ಮಾರ್ಗದಲ್ಲಿ ನಡೆದು ಮತ್ತೊಬ್ಬರಿಗೆ ಮಾರ್ಗದರ್ಶಿಯಾಗಿ ನಡೆದಾಗ ಮಾತ್ರ ದೇವರನ್ನು ಮೆಚ್ಚಿಸ್ಲಿಕ್ಕೂ ಸಾಧ್ಯ. ಅನೇಕ ಮನುಷ್ಯರು ನಮ್ಮನ್ನು ನೋಡುವಾಗ ನಿಮ್ಮಲ್ಲಿ ಏನೋ ರೀ ವ್ಯತ್ಯಾಸ ಅಂತ ಹೇಳಲಿಕ್ಕೆ ಸಾಧ್ಯ. ಯಾಕಂದರೆ ಆ ಗರ್ಭಗುಡಿಯಲ್ಲಿ ದೇವರು ವಾಸ ಮಾಡ್ತಾರೆ. ಸೊ ಹೀಗೆ ನಿಮ್ಮ ಸಿಯೋನ್ ಚಾನೆಲ್ ಧೂಳಿನಲ್ಲಿದ್ದರೇನೋ ಇವತ್ತು ದೇವರು 5ನೇ ವರ್ಷಕ್ಕೆ ತಂದಿದ್ದಾರೆ. ಇನ್ನು 10ನೇ ವರ್ಷ, 15ನೇ ವರ್ಷದ ಘಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ಬೋದು. ದೇವರ ಆಯುಷ್ಕಾಲ ಆರೋಗ್ಯ ಕೊಟ್ಟು ನಿಮ್ಮನ್ನು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಲಿಕ್ಕೆ ನಡೆಸಲಿ ಎಂಬುದಾಗಿ ಹಾರೈಸುತ್ತಾ ಈ ಒಂದು ಸಂದೇಶವನ್ನು ಕೊಡಲಿಕ್ಕೆ ಭಾಳ ಇಷ್ಟಪಡ್ತೇನೆ. Thank you.
Thank you.